ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಮಸಾಲೆ ಅಕ್ಕಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಈಸಿಯಾಗೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದೇ ಬಟ್ಲಲ್ಲಿ 2 ಬಟ್ಲು ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರೋದು ನೋಡಿ. ಈ ಬಟ್ಲಲ್ಲಿ 2 ಬಟ್ಲು, ಒಂದು ಅರ್ಧ ಸ್ಪೂನು ಉಪ್ಪಿನ ಪುಡಿ ಹಾಕೋಬೇಕು, ಒಂದು ಅರ್ಧ ಸ್ಪೂನು ಜೀರಿಗೆ. ಇದನ್ನೆಲ್ಲ ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ 2 ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಮತ್ತು 1 ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಷ್ಟನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪನ್ನ ಹಾಕಬೇಕಾದ್ರೆ ನೀವು ಅಕ್ಕಿ ಹಿಟ್ಟನ್ನ ಎಷ್ಟು ಹಾಕ್ಕೊಂಡಿದ್ದೀರಾ ನೋಡಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಜಾಸ್ತಿ ಸಬ್ಬಕ್ಕಿ ಸೊಪ್ಪು ಆಗೋದ್ರೆ ಇನ್ನು ಅಕ್ಕಿ ಹಿಟ್ಟನ್ನು ಇನ್ನೂ ಸ್ವಲ್ಪ ಹಾಕೋಬೇಕಾಗುತ್ತೆ. ಇವಾಗ ಒಂದ್ಸಲಿ ನೀಟಾಗಿ ಹಿಟ್ಟು ಮತ್ತು ಏನೇನು ಕ್ಯಾರೆಟು, ಈರುಳ್ಳಿ, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿದ್ದೀವೋ ನೀಟಾಗಿ ಅದಕ್ಕೆಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ನೀರು ಹಾಕೋತಾ ಇದ್ದೀನಿ. ನೀರಂದರೆ ನಾನು ಬಿಸಿನೀರು ಹಾಕಿ ಕಲ್ಸ್ಕೊತಾ ಇರೋದು. ತಣ್ಣೀರು ಹಾಕಿದ್ರೆ ಅಂಟಂಟು ಥರ ಆಗುತ್ತೆ ಅಂದ್ಬಿಟ್ಟು ಬಿಸಿ ನೀರನ್ನ ಹಾಕೋಬೇಕು. ಸ್ವಲ್ಪ ಕಲಿಸ್ಬೇಕಾದ್ರೆ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪನೂ ಅಂಟಾಗೋಲ್ಲ, ರೊಟ್ಟಿನೂ ಅಷ್ಟೇ ನೀಟಾಗಿ ತಟ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ನಾವು ಹಿಟ್ಟನ್ನ ಮಿತ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಇದೇ ಥರನೇ ಕಲಿಸ್ಕೋಬೇಕು. ಇವಾಗ ಅಕ್ಕಿ ಹಿಟ್ಟು ಕೂಡ ಕಲಸಾಗಿದೆ. ಕಲಸಾದ್ಮೇಲೆ ಒಂದು 10ರಿಂದ 15 ನಿಮಿಷನಾದರೂ ಇಟ್ಬಿಡಬೇಕು, ಅದೊಂದು ಸ್ವಲ್ಪ ನೆನಿಬೇಕು. ಇವಾಗ 10ರಿಂದ 15 ನಿಮಿಷ ಆದಮೇಲೆ ಈ ಥರ ರೊಟ್ಟಿ ತಟ್ತೀವಲ್ಲ, ಅದನ್ನು ಶೀಟ್ ತಗೊಂಡು ಎಣ್ಣೆ ಎಲ್ಲ ಸವರ್ಕೋಬೇಕು. ನೀಟಾಗಿ ಸುತ್ತಲೂ ಸವರ್ಕೊಂಡು ಕೈಗೂ ಸ್ವಲ್ಪ ಎಣ್ಣೆ ಸವರ್ಕೊಂಡು, ಆವಾಗ ನಾವು ಅಕ್ಕಿ ಹಿಟ್ಟು ತಗೊಂಡ್ರೆ ಕೈಗೆ ಅಂಟೋದಿಲ್ಲ, ನೀಟಾಗಿ ಆರಾಮಾಗಿ ರೊಟ್ಟಿನ ತಟ್ಕೋಬೋದು. ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ವೋ ಈ ಥರ ಶೀಟ್ ತಗೊಳ್ಳಿ, ಆರಾಮಾಗಿ ರೊಟ್ಟಿನ ತಟ್ಬೋದು. ನಾವು ಎಷ್ಟು ತೆಳ್ಳಗೆ ತಟ್ತೀವೋ ಅಷ್ಟು ತೆಳ್ಳಗೂ ಬರುತ್ತೆ ರೊಟ್ಟಿ. ಈ ಥರ ಶೀಟ್ ಇದ್ದರೆ ರೊಟ್ಟಿ ಬರದೇ ಇರೋರು ಕೂಡ ಆರಾಮಾಗಿ ರೊಟ್ಟಿನ ತಟ್ಕೋಬೋದು. ಮತ್ತು ಸಬ್ಬಕ್ಕಿ ಸೊಪ್ಪು ಯಾರು ತಿನ್ನಲ್ವೋ ಈ ಥರ ರೊಟ್ಟಿಗೆ ಹಾಕ್ಕೊಂಡು ತಿಂದರೆ ಈ ಥರ ಮಸಾಲೆ ರೊಟ್ಟಿಗೆ ತುಂಬಾ ರುಚಿನೂ ಇರುತ್ತೆ ಮತ್ತು ಗೊತ್ತಾಗೋದು ಇಲ್ಲ. ನೋಡಿ, ಈ ಥರ ನಾನು ತಟ್ಕೋತಾ ಇದ್ದೀನಿ. ನೀವು ಎಷ್ಟಾರು ತೆಳ್ಳಗೆಳಿರಿ ಅಷ್ಟು ಬರುತ್ತೆ. ನೋಡಿ, ಈ ಥರ ತಟ್ಟಿ ರೆಡಿಯಾಗಿದೆ. ಇವಾಗ ಇವಾಗ ಗ್ಯಾಸ್ ಅಂಟಿಸಿ ಹಂಚು ಕೂಡ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇವಾಗ ರೊಟ್ಟಿ ತಟ್ಟಿದ್ದೀವಲ್ಲ, ಅದನ್ನು ಕೈಯಿಂದನಾದರೂ ಎತ್ಕೋಬೋದು, ಈ ಥರ ಹಂಚಿನ ಮೇಲಿಂದನಾದರೂ ಹಾಕ್ಬಿಟ್ಟು ನಿಧಾನಕ್ಕೆ ಕವರ್ನ ತೆಗಿಬೇಕು. ಒಂದೇ ಸಲ ಹಾಕಿದ ತಕ್ಷಣ ಪಟಾರ ಅಂತ ತೆಗಿಯೋಕೆ ಹೋಗ್ಬಾರ್ದು. ನೋಡಿ, ಈ ಥರ ನಿಧಾನಕ್ಕೆ ತಕ್ಕೋಬೇಕು, ಅವಾಗ ನೀಟಾಗಿ ಬರುತ್ತೆ. ಆಗ ರೊಟ್ಟಿ ಸ್ವಲ್ಪನೂ ಕಿತ್ತೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ರೊಟ್ಟಿ ಬೆಂದಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲ ಎಣ್ಣೆ ಇಲ್ಲ ತುಪ್ಪ ಏನಾದರೂ ಹಾಕೋಬೋದು. ಮತ್ತು ಎಣ್ಣೆ ಹಾಕ್ಲೇಬೇಕು ಅಂತ ಏನಿಲ್ಲ, ಕೈಗೂ ಎಣ್ಣೆ ಸವರ್ಕೊಂಡು ನಾವು ರೊಟ್ಟಿನ ತಟ್ಟಿರ್ತೀವಲ್ವ, ಎಣ್ಣೆ ಹಾಕದೇ ಇರೋ ಪರವಾಗಿಲ್ಲ. ಇಲ್ಲ ನಿಮ್ಗೆ ಇಷ್ಟ ಇತ್ತು ಅಂದರೆ ತುಪ್ಪನಾದರೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆನೂ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಅಕ್ಕಿ ರೊಟ್ಟಿ ಸೂಪರಾಗಿ ಮಸಾಲೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇವಾಗ ಇನ್ನೊಂದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆದಷ್ಟು ಈ ರೊಟ್ಟಿ ಬರದೇ ಇರೋರು ಆದಷ್ಟು ಈ ಥರ ಶೀಟ್ ತಗೊಂಡು ರೊಟ್ಟಿ ತಟ್ಟಿ ಆರಾಮಾಗಿ ರೊಟ್ಟಿನ ಮಾಡ್ಕೋಬೋದು. ನೋಡಿ, ಈ ಥರ ನಿಧಾನಕ್ಕೆ ಕವರ್ನ ತೆಗಿಬೇಕು. ಅವಾಗ ನೀಟಾಗಿ ರೊಟ್ಟಿ ಬರುತ್ತೆ, ಎಲ್ಲೂ ಕಿತ್ತೋಗೋದಿಲ್ಲ. ಹೊಸಬ್ರು ಕೂಡ ಆರಾಮಾಗಿ ಮಾಡಿ ಈ ಥರ ಶೀಟ್ ತೊಗೊಂಡು. ನಾವು ಮಾಡಿದ್ರೆ ಈ ಥರ ಬರಲ್ವಲ್ಲ ರೊಟ್ಟಿ ಅಂತೀರ ಅಲ್ವಾ, ಈ ಥರ ಶೀಟ್ ತೊಗೊಂಡು ಮಾಡಿ ನೋಡಿ, ಯಾಕೆ ಬರಲ್ಲ ನೋಡೋಣ. ನೋಡಿ, ಎಣ್ಣೆ ಹಾಕ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಯಾರು ಸಬ್ಬಕ್ಕಿ ಸೊಪ್ಪು ತಿನ್ನಲ್ವೋ ಈ ಥರ ಸಬ್ಬಕ್ಕಿ ಸೊಪ್ಪನ್ನ ಈ ಥರ ಮಸಾಲೆ ರೊಟ್ಟಿಗೆ ಹಾಕಿ ಮಾಡಿಕೊಡಿ. ಆರೋಗ್ಯಕ್ಕೂ ಕೂಡ ಸಬ್ಬಕ್ಕಿ ಸೊಪ್ಪು ತುಂಬಾ ಒಳ್ಳೆಯದು. ಸಬ್ಬಕ್ಕಿ ಸೊಪ್ಪಲ್ಲಿ ವಿಟಮಿನ್ ಸಿ ಇರುತ್ತೆ, ಅದರಿಂದ ತುಂಬ ಒಳ್ಳೆಯದು. ಇವಾಗ ನೋಡಿ, ಎರಡು ಸೈಡು ರೊಟ್ಟಿ ಕೂಡ ಬೆಂದಿದೆ. ನೋಡಿದ್ರಲ್ಲ ಮಸಾಲೆ ರೊಟ್ಟಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ನೀವು ಒಂದ್ಸಲಿ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಈ ಮಸಾಲೆ ರೊಟ್ಟಿಗೆ ಚಟ್ನಿ ಮಾಡಿದ್ದೀನಿ. ಚಟ್ನಿ ಇಲ್ಲ ಅಂದರೂ ಕೂಡ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿಂದರೂ ಅಷ್ಟೇ ರುಚಿಯಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.